ನಮಸ್ಕಾರ ನಮ್ಮ ಕರ್ನಾಟಕ ಚಾನಲ್ಗೆ. ಇವತ್ತು ನಾನು ಮತ್ತೆ ಈರುಳ್ಳಿ ಆಲೂಗೆಡ್ಡೆ ತಗೊಳಕ್ಕೆ ಬಂದಿದ್ದೀನಿ. ನಾನು ಭಾನುವಾರ ಒಂದೇ ದಿನ ಈರುಳ್ಳಿ ಆಲೂಗೆಡ್ಡೆ ಮಾರೋದು. ಇವತ್ತು ನೋಡಿದ್ರೆ ಈರುಳ್ಳಿ ಬಂದಿಲ್ಲ. ನಾನು ಶುಕ್ರವಾರ ಬರ್ತೀನಿ ಈರುಳ್ಳಿ ತಗೊಳ್ಳೋಕ್ಕೆ. ಸೊ ವೀಡಿಯೋ ಮಾಡಿ ಹಾಕೋದು ತುಂಬ ಲೇಟ್ ಆಗುತ್ತೆ. ಸೊ ಜಾಸ್ತಿ ವೀಡಿಯೋ ಮಾಡಲ್ಲ, ಬರೀ ಒಂದೂವರೆ ನಿಮಿಷ ವೀಡಿಯೋ ಮಾಡಿದ್ದೀನಿ, ಅಷ್ಟು ಮಾತ್ರ ನಿಮಗೆ ಹಾಕ್ತೀನಿ. ಜಾಸ್ತಿ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಜಾಸ್ತಿ ಇಲ್ಲಿ ಆಲೂಗೆಡ್ಡೆ ಬಂದ್ಬಿಟ್ಟು ಎಂಟೂವರೆಗೆ ಆಲೂಗೆಡ್ಡೆ ಆ್ಯಕ್ಷನ್ ಆಗುತ್ತೆ, ಒಂಬತ್ತು ಗಂಟೆಗೆ ಈರುಳ್ಳಿ ಆ್ಯಕ್ಷನ್ ಆಗುತ್ತೆ. ಸೊ ಎಂಟೂವರೆಗೆ ಈರುಳ್ಳಿ ಏನೋ ಎಲ್ಲ ಟೈಮಲ್ಲೂ ಸಿಗುತ್ತೆ, ಬಟ್ ಆಲೂಗೆಡ್ಡೆ ಜಾಸ್ತಿ ಟೈಮ್ ಸಿಗೋಲ್ಲ. ಹತ್ತು ನಿಮಿಷ ಮಾತ್ರ ಆಲೂಗೆಡ್ಡೆ ಸಿಗುತ್ತೆ. ನೋಡಿ, ಈ ಆಲೂ ಈರುಳ್ಳಿ ಇಲ್ಲಿ ಬಂದೇ ಇಲ್ಲ, ಇವ್ರ ಹತ್ರ ಎಲ್ಲ ಲೋಡೇ ಬಂದಿಲ್ಲ. ನೋಡಿ, ಇಲ್ಲಿದೆ ಲೋಡು. ಈ ಥರ ಲೋಡ್ ಎಲ್ಲರ ಅಂಗಡಿ ಮುಂದೆ ಇದ್ದರೆ ಅದು ತುಂಬ ಲೋಡ್ ಬಂದಿದೆ ಅಂತ ಅರ್ಥ. ನೋಡಿ, ಇಲ್ಲಿ ಇನ್ನೂ ಇಳಿಸ್ತಾ ಇದ್ದಾರೆ. ನೋಡಿ, ಇಲ್ಲೆಲ್ಲ ಕಡಿಮೆ ಬಂದಿದೆ, ಈರುಳ್ಳಿನೇ ಇಲ್ಲ. ಆಲೂಗೆಡ್ಡೆ ಅಂತ ನೋಡಿ, ಈ ಥರ ಅಂಗಡಿ ಮುಂದೆ ಆಲೂಗೆಡ್ಡೆ ಮೂಟೆಗಟ್ಟಲೆ ಇದ್ದರೆ ಮೋಸ್ಟ್ಲಿ ಆಲೂಗೆಡ್ಡೆ ಬಂದಿದೆ ಅಂತ ಅರ್ಥ, ತುಂಬ ಬಂದಿದೆ ಅಂತ. ಸೊ ನೋಡೋಣ ಆಲೂಗೆಡ್ಡೆ ಎಷ್ಟು ಬಂದಿದೆ ಅಂತ. ಅನೌನ್ಸ್ ಮಾಡ್ತಾರೆ ಎಂಟು ಇಪ್ಪತ್ತೈದಕ್ಕೆ ಎಷ್ಟು ಆಲೂಗೆಡ್ಡೆ ಬಂದಿದೆ, ಎಷ್ಟು ಈರುಳ್ಳಿ ಬಂದಿದೆ ಅಂತ. ಆವಾಗ ನಾವು ಗೊತ್ತಾಗುತ್ತೆ ಏನು ರೇಟ್ ಇರ್ಬೋದು, ಏನು ರೇಟ್ ಇರಲ್ಲ ಅಂತ. ಮತ್ತು ಇಲ್ಲಿ ನಾನು ತಗೊಳ್ಳೋದು ಹಾಸನ ಆಲೂಗೆಡ್ಡೆ. ಜಾಸ್ತಿ ಟೈಮಿಂಗ್ಸ್ ಮಾಡಲ್ಲ. ದಯವಿಟ್ಟು ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಒಂದು ಚಾನಲ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈರುಳ್ಳಿ ಆಲೂಗೆಡ್ಡೆ ತೊಗೊಂಡಿದ್ದಕ್ಕೆ. ಮತ್ತು ಮುಂದಿನ ವಿಚಾರ ಏನಿದ್ರು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಜಾಸ್ತಿ ಹೊತ್ತು ವೀಡಿಯೋ ಮಾಡೋಕ್ಕಾಗಲ್ಲ, ಯಾಕೆಂದರೆ ನಾನು ಇಲ್ಲಿ ಆಲೂಗೆಡ್ಡೆ ತೊಗೊಳ್ಬೇಕು. ನೋಡಿ, ಆಲೂಗೆಡ್ಡೆ ಎಲ್ಲ ಆಲ್ರೆಡಿ ಮೇಕ್ ಮಾಡ್ತಾ ಇದ್ದಾರೆ, ತುಂಬ.